ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಆದರದ ಸ್ವಾಗತ. ಎಲ್ಲರಿಗೂ 10ನೇ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. Manipal Academy of Higher Education ವಿಶ್ವವಿದ್ಯಾನಿಲಯ Manipal ಇದರ ಸಹ ಸಂಸ್ಥೆಯಾದ Centre of Integrative Medicine and Research ಇದರ ಯೋಗ ವಿಭಾಗದ ವತಿಯಿಂದ ಈ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ಪ್ರಾಚೀನ ಭಾರತದ ಕೊಡುಗೆಯಾದ ಯೋಗ ಪದ್ಧತಿಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಪರಿಶ್ರಮದ ಫಲವಾಗಿ ಅಧಿಕೃತವಾಗಿ 177 ದೇಶಗಳ ಸಹಯೋಗದೊಂದಿಗೆ 2015ರಂದು ವಿಶ್ವಸಂಸ್ಥೆಯು ವರ್ಷದ ದೀರ್ಘಕಾಲದ ಹಗಲು ಇರುವ ಜೂನ್ 21ನ್ನು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸಲು ನಿರ್ಧರಿಸಲಾಯಿತು. ಯೋಗ ಚಿತ್ತವೃತ್ತಿ ನಿರೋಧ. ಯೋಗವು ನಮ್ಮ ಮನಸ್ಸು ಹಾಗೂ ಬುದ್ಧಿಯನ್ನ ಹತೋಟಿಯಲ್ಲಿಟ್ಟು ಚಿತ್ತ ಚಾಂಚಲ್ಯವನ್ನ ನಿವಾರಿಸಿ ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಈ ವರ್ಷದ ಯೋಗ ದಿನದ ಧ್ಯೇಯವಾಕ್ಯ ಮಹಿಳಾ ಸಬಲೀಕರಣ ಹಾಗೂ ನನಗಾಗಿ ಹಾಗೂ ಸಮಾಜಕ್ಕಾಗಿ ಯೋಗ. ಯೋಗವು ವೈಯಕ್ತಿಕ ಆರೋಗ್ಯ ಮಾತ್ರವಲ್ಲದೆ ಸಾಮಾಜಿಕ ಯೋಗಕ್ಷೇಮಕ್ಕೂ ಕೊಡುಗೆ ನೀಡುತ್ತದೆ. ಈಗ MAHE ಸಂಸ್ಥೆಯ ಪ್ರೋ ಚಾನ್ಸಲರ್ ಆದ ಮಾನ್ಯ ಡಾಕ್ಟರ್ HS Ballal ಇವರಿಂದ ಮಾತು.
ಬಂಧು ಭಗಿನಿಯರೇ, ಭಾರತ ಪ್ರಪಂಚಕ್ಕೆ ಕೊಟ್ಟ ಅಮೂಲ್ಯವಾದ ಕೊಡುಗೆ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸುವ ಜೂನ್ 21ನೇ ತಾರೀಕಿನಂದು ಎಲ್ಲರಿಗೂ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟದ್ದು ಭಾರತ. ಯೋಗ ನಮ್ಮ ದೇಶದ ಹೆಮ್ಮೆ, ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ. ಪ್ರತಿ ವರ್ಷ ವಿಶ್ವ ಯೋಗ ದಿನವನ್ನು ಜೂನ್ 21ರಂದು ವಿಶ್ವದಾದ್ಯಂತ ಆಚರಣೆ ಮಾಡಲಾಗುತ್ತದೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಹಿಳೆಯ ಜವಾಬ್ದಾರಿಗಳು ಹೆಚ್ಚಾಗುತ್ತಿದೆ. ಯೋಗದ ಶಿಕ್ಷಣ, ಅರಿವು, ತರಬೇತಿಯ ಮೂಲಕ ಅವರ ಬಹುತೇಕ ಸಮಸ್ಯೆಗಳನ್ನು ನಿವಾರಿಸಬಹುದಾಗಿದೆ. ಮಹಿಳೆಯರು ತಮ್ಮ ಜೀವನವನ್ನು ಘನತೆ ಮತ್ತು ಸ್ವಾಭಿಮಾನದಿಂದ ಆರೋಗ್ಯವಾಗಿ ತಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡಬಲ್ಲರು. ಯೋಗವು ಉತ್ತಮ ಆರೋಗ್ಯವನ್ನು ಹೊಂದಿ ನಿರೋಗಿಯಾಗಿಸಲು ಸಹಾಯ ಮಾಡಬಲ್ಲದು. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ ದಿನಚರಿಯಲ್ಲಿ ಯೋಗವನ್ನು ಅಳವಡಿಸಿಕೊಂಡಾಗ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇರುತ್ತದೆ. ಸುರಕ್ಷಿತ ಮಹಿಳೆ ತನ್ನ ಮಕ್ಕಳಿಗೂ ನೆರೆಹೊರೆಯವರಿಗೂ ಯೋಗ ಶಿಕ್ಷಣ ತರಬೇತಿ ನೀಡಿ ತನ್ನ ಸಂಸಾರ ಸಮೃದ್ಧ ಆರೋಗ್ಯವಂತ ರಾಷ್ಟ್ರಕ್ಕೆ ದಾರಿ ಮಾಡಿಕೊಡಬಲ್ಲದು.
ಮಹಿಳೆಯರ ದೈಹಿಕ, ಮಾನಸಿಕ, ಭಾವನಾತ್ಮಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಕಾಪಾಡಿ ಸದೃಢ ಜೀವನ ನಡೆಸಲು ಯೋಗದಿಂದ ಸಾಧ್ಯ. ಆದುದರಿಂದ ಪ್ರತಿಯೊಬ್ಬರು ನಮ್ಮ ದಿನಚರಿಯಲ್ಲಿ ಯೋಗವನ್ನು ಅಳವಡಿಸಿಕೊಂಡಾಗ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇರುತ್ತದೆ.
ಈಗ MAHE ಸಂಸ್ಥೆಯ ಪ್ರೋ ವೈಸ್ ಚಾನ್ಸಲರ್ ಆದ ಮಾನ್ಯ ಡಾಕ್ಟರ್ ಶರತ್ ರಾವ್ ಇವರಿಂದ ಮಾತು.
ಇಂದು ನಮ್ಮ ಭಾರತ ದೇಶದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಅನೇಕ ದೇಶಗಳಲ್ಲಿ ಜನರು ಯೋಗವನ್ನು ಪ್ರೀತಿಯಿಂದ ಜೀವನ ಶೈಲಿಯನ್ನಾಗಿ ಮಾಡಿಕೊಂಡಿರುತ್ತಾರೆ. ಯೋಗದ ಪ್ರಯೋಜನಗಳು ಬಹು ಪ್ರಮುಖವಾಗಿದೆ. ನಿಯಮಿತ ಯೋಗದಿಂದ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಪ್ರಯೋಜನಗಳನ್ನು ಪಡೆಯಬಹುದು. ಈ ವರ್ಷ ವಿಮೆನ್ ಎಂಪವರ್ಮೆಂಟ್ ಅಂದರೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ವಿಷಯದೊಂದಿಗೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಗುರುತಿಸಲ್ಪಡುತ್ತದೆ. ಯೋಗವನ್ನು ಮಹಿಳೆಯರ ಯೋಗಕ್ಷೇಮಕ್ಕೆ ಒತ್ತು ನೀಡುವ ಮತ್ತು ಜಾಗತಿಕ ಆರೋಗ್ಯವನ್ನು ಉತ್ತೇಜಿಸಿ ಒಂದು ವ್ಯಾಪಕವಾದ ಚಳುವಳಿಯಾಗಿ ಪ್ರವರ್ತಿಸುವುದು ಗುರಿಯಾಗಿದೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕ ವರ್ಗದವರಿಗೆ ಅಷ್ಟೇ ಅಲ್ಲದೆ ನಾವು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಯೋಗ ಮಾಡಲು ಉತ್ತೇಜನ ನೀಡುತ್ತಿದ್ದೇವೆ. WHO ಅವರ ಪ್ರಕಾರ ಸಸ್ಟೈನಬಲ್ ಡೆವಲಪ್ಮೆಂಟಲ್ ಗೋಲ್ ಅಂದರೆ ಸುಸ್ಥಿರ ಅಭಿವೃದ್ಧಿಯ ಗುರಿ, ಇದರ ಮೂರನೇ ಅಂಶವಾದ good health and well being ಅಂದರೆ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮದಲ್ಲಿ ಯೋಗದ ಪಾರ್ಟ್ ತುಂಬ ಮುಖ್ಯ. ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಯೋಗವು ಅದ್ಭುತ ಸಾಧನವಾಗಿದೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಅಲೋಪತಿ ವೈದ್ಯಕೀಯ ಚಿಕಿತ್ಸೆಯ ಜೊತೆಗೆ ನಮ್ಮಲ್ಲಿ ಸಾಂಪ್ರದಾಯಿಕ ಅಂದರೆ ಟ್ರೆಡಿಷನಲ್ ವೈದ್ಯ ಪದ್ಧತಿಗಳಾದ ಆಯುರ್ವೇದ, ಯೋಗ, ಇನ್ನು ಸದ್ಯದಲ್ಲೇ ಪ್ರಕೃತಿ ಚಿಕಿತ್ಸೆ ವಿಭಾಗವನ್ನು ಅಂದರೆ ನ್ಯಾಚುರೋಪತಿ ವಿಭಾಗವನ್ನು ಪ್ರಾರಂಭಿಸಲಿದ್ದೇವೆ.
ಈಗ ಯೋಗ ವಿಭಾಗದ CIMR MAHE ಇದರ HOD ಆದ ಡಾಕ್ಟರ್ ಅನ್ನಪೂರ್ಣ ಇವರಿಂದ ಮಾತು.
ನಮಸ್ತೆ. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧಿಯ ಸಿದ್ಧ್ಯೋಃ ಸಮೋ ಭೂತ್ವ ಸಮತ್ವಂ ಯೋಗ ಉಚ್ಯತೆ. ಯೋಗ ವಿಜ್ಞಾನವು ನಮ್ಮ ಭಾರತದ ಆಧ್ಯಾತ್ಮಿಕ ಅಂದರೆ ಆತ್ಮದರ್ಶನ ಶಾಸ್ತ್ರವಾಗಿದೆ. ನಾವು ಇಂಡಿಯನ್ ಫಿಲಾಸಫಿ ಅಂತ ಕರೀತೇವೆ. ಪತಂಜಲಿ ಮುನಿಯು ವೇದಗಳಲ್ಲಿ ಯೋಗದ ಬಗ್ಗೆ ಇರುವ ಮಾಹಿತಿಗಳನ್ನು ಕ್ರೋಢೀಕರಿಸಿ ಪತಂಜಲಿ ಯೋಗಸೂತ್ರವೆನ್ನುವ ಗ್ರಂಥವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಭಾರತದ ಹಲವೆಡೆಯಲ್ಲಿ ದೈನಂದಿನ ಜೀವನ ಕ್ರಮವನ್ನು ಉತ್ತಮಗೊಳಿಸುತ್ತಾ ಆಧ್ಯಾತ್ಮದ ಕಡೆಗೆ ಜೀವನ ಪಯಣವನ್ನು ಮುಂದುವರಿಸುವ ಜೀವನ ಶೈಲಿಯಾಗಿ ಯೋಗವು ಅಭ್ಯಾಸದ ಕ್ರಮದಲ್ಲಿದೆ. ದೈಹಿಕ ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳಲು ಒತ್ತಡರಹಿತ, ಶಾಂತಿಯುತ, ಉತ್ತಮ ಜೀವನ ವಿಧಾನವನ್ನು ನಡೆಸಲು ಸಹಕಾರಿಯಾಗಿದೆ. ಸಮತ್ವಂ ಯೋಗ ಉಚ್ಯತೆ. ನಮ್ಮ ಅಂತರಂಗವನ್ನು ಶುದ್ಧಿ ಮಾಡಿ ಬಹಿರಂಗವನ್ನು ಉತ್ತಮಗೊಳಿಸಲು ಬಳಸುವ ಮಾಧ್ಯಮವೇ ಯೋಗ ವಿಜ್ಞಾನ. ಇದರ ಅರಿವು ಅಂದರೆ ರೈಟ್ ನಾಲೆಜ್ ಮತ್ತು ಅಭ್ಯಾಸ ಅಂದರೆ ನಿಯಮಿತವಾದ ಪ್ರಾಕ್ಟೀಸ್ ಮನದ ಶಾಂತಿ, ಸಮಾಧಾನ, ಏಕಾಗ್ರತೆ, ಪ್ರಸನ್ನತೆಯನ್ನು ಕಾಯ್ದುಕೊಳ್ಳುವಲ್ಲಿ ಇರುವಂತಹ ಮಾರ್ಗ. ಗೊಂದಲ ಮತ್ತು ದುಃಖದಿಂದಿರುವ ಮನಸ್ಸಿನ ಚಂಚಲ ಪ್ರವೃತ್ತಿಯನ್ನು ನಿವಾರಿಸಿ ಅದನ್ನು ಏಕಾಗ್ರಗೊಳಿಸಿ ಒಳ್ಳೆಯ ಸಂಸ್ಕಾರ, ಶಾಂತ ಸ್ಥಿತಿಯನ್ನು ಹೊಂದುವುದೇ ಯೋಗ. ಪ್ರಮುಖ ಅಭ್ಯಾಸಗಳು ಇಂತಿವೆ: ಸಾತ್ವಿಕ ಆಹಾರ, ಯೋಗಿಕ್ ಡಯಟ್, ಯಮ ನಿಯಮಗಳು, ಲೈಫ್ ಸ್ಟೈಲ್ ಪ್ರಾಕ್ಟೀಸ್, ಕ್ರಿಯೆಗಳು, ಬಾಡಿ ಪ್ಯೂರಿಫಿಕೇಟರಿ ಪ್ರೊಸೀಜರ್ಸ್, ಆಸನ, ಫಿಸಿಕಲ್ ಪೋಸ್ಚರ್ಸ್, ಪ್ರಾಣಾಯಾಮ, ಬ್ರೀದಿಂಗ್ ಟೆಕ್ನಿಕ್ಸ್, ಬಂಧ ಮುದ್ರಾ, ಎನರ್ಜಿ ಎನ್ಹ್ಯಾನ್ಸಿಂಗ್ ಟೆಕ್ನಿಕ್ಸ್, ಧ್ಯಾನ ಅಂದರೆ ಮೆಡಿಟೇಷನ್ ಟೆಕ್ನಿಕ್ಸ್. ನಾನು ಡಾಕ್ಟರ್ ಅನ್ನಪೂರ್ಣ ಕಡಿಯಾಳಿ, ಪ್ರೊಫೆಸರ್ ಮತ್ತು ಹೆಡ್, ಸುಮಾರು 34 ವರ್ಷಗಳಿಂದ Centre for Integrative Medicine and Research, Manipal Academy of Higher Education, Manipal ನಲ್ಲಿ ವೃತ್ತಿಯನ್ನು ನಡೆಸುತ್ತಾ ಬಂದಿದ್ದೇನೆ. Division of Yoga ಅಥವಾ ಯೋಗ ವಿಭಾಗವು ಪ್ರಪಂಚದಲ್ಲೇ ಬಹುಶಃ ಮೊದಲಿನ ಆಧುನಿಕ ಆಸ್ಪತ್ರೆಯಲ್ಲಿರುವ ಕಸ್ತೂರ್ಬಾ ಹಾಸ್ಪಿಟಲ್ ಒಂದು ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಆಗಿ ಮತ್ತು ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ PG course ಆಗಿ 1980ರಿಂದಲೇ ಬೆಳೆದು ಬಂದಿದೆ. ಡಾಕ್ಟರ್ ಟಿ.ಎಂ. ಪೈ ಮತ್ತು ಡಾಕ್ಟರ್ ರಾಮದಾಸ್ ಪೈಯವರ ಹೊಸ ದೃಷ್ಟಿಕೋನದ ಕಾರಣವಾಗಿ ಆಧುನಿಕ ಚಿಕಿತ್ಸಾ ಪದ್ಧತಿಯ ಜೊತೆಗೆ ಯೋಗ ಚಿಕಿತ್ಸಾ ಪದ್ಧತಿಯು ಕ್ರಮೇಣ ಬೆಳವಣಿಗೆಗೆ ಬಂದಿದೆ. ಇತ್ತೀಚೆಗಿನ ಬೆಳವಣಿಗೆಯಂತೆ ಯೋಗ ಚಿಕಿತ್ಸಾ ವಿಭಾಗವು Centre for Integrative Medicine and ರಿಸರ್ಚ್ನ ಒಂದು ಅಂಗವಾಗಿ ಆಯುರ್ವೇದ ಚಿಕಿತ್ಸಾ ಪದ್ಧತಿಯೊಂದಿಗೆ ಮಹತ್ವವನ್ನು ಪಡೆದುಕೊಂಡಿದೆ. ಯೋಗ ವಿಭಾಗದಲ್ಲಿ ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆಯವರೆಗೆ ಕ್ರಮವಾಗಿ ಎಲ್ಲ ವಯಸ್ಸಿನವರಿಗೆ ಅನುಗುಣವಾಗಿ ಯೋಗ ತರಗತಿಗಳು, ಚಿಕಿತ್ಸಾ ತರಗತಿಗಳು ನಡೆಯುತ್ತಾ ಬಂದಿವೆ. ಆಯುರ್ವೇದ, ನ್ಯಾಚುರೋಪತಿ ಮತ್ತು PhD ವಿದ್ಯಾರ್ಹತೆಯನ್ನು ಹೊಂದಿರುವ ಯೋಗ ಕನ್ಸಲ್ಟೆಂಟ್ಸ್ ಮತ್ತು ಯೋಗ ಥೆರಪಿಸ್ಟ್ ಅಥವಾ ಚಿಕಿತ್ಸಕರು ತಮ್ಮ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ರೋಗಿಗಳು, ಸಾರ್ವಜನಿಕರು ಆರೋಗ್ಯದ ಪ್ರಯೋಜನವನ್ನು ಪಡೆಯುತ್ತಾ ಬಂದಿದ್ದಾರೆ. ನಮ್ಮ ಸಂಸ್ಥೆ ಯೋಗ ಚಿಕಿತ್ಸಾ ವಿಭಾಗ, Centre for Integrative Medicine and Research, Manipal Academy of Higher Education, Manipal, 1986ರಿಂದ PG Diploma in Yoga Therapy, 1999ರಿಂದ MSc in Yoga Therapy ಅನ್ನುವ 2 ವರ್ಷದ PG ಪ್ರೋಗ್ರಾಂಗಳು ಮತ್ತು 2021ರಿಂದ PhD programme 3 ಅಥವಾ 4 ವರ್ಷದ ಕೋರ್ಸುಗಳನ್ನು ನಡೆಸಿಕೊಂಡು ಬಂದಿದ್ದೇವೆ. ಹಲವಾರು ಅಂದರೆ engineering, management, allied health, MBBS, health ಸೈನ್ಸ್ನ ಕೋರ್ಸುಗಳಿಗೆ ಎಲೆಕ್ಟಿವ್ ಸಬ್ಜೆಕ್ಟ್ ಆಗಿ ಹಾಗೂ ಸಿಲೆಬಸ್ನಲ್ಲಿಯೂ ಯೋಗವನ್ನು ಅಳವಡಿಸಿಕೊಂಡಿದೆ. ಸಾರ್ವಜನಿಕವಾಗಿ ಕ್ಯಾಂಪ್ಗಳನ್ನು, ಅವೇರ್ನೆಸ್ ಪ್ರೋಗ್ರಾಂಗಳನ್ನು, ಮಾಹಿತಿಗಳನ್ನು ನೀಡುತ್ತೇವೆ. ಇಂಟರ್ನ್ಯಾಷನಲ್ ಯೋಗ ಡೇಯನ್ನು 2015ರಿಂದಲೂ UGC ಮತ್ತು ಆಯುಷ್ ಮಿನಿಸ್ಟ್ರಿಯ ನಿರ್ದೇಶನದ ರೀತಿಯಾಗಿ ಪೂರ್ವ ಮತ್ತು ಪ್ರಧಾನ ಕಾರ್ಯಕ್ರಮಗಳನ್ನು ಕೋಆರ್ಡಿನೇಟ್ ಮಾಡುತ್ತೇವೆ.
ಈ ರೀತಿಯಾಗಿ ನಮ್ಮ ಸಂಸ್ಥೆ ಯೂನಿವರ್ಸಿಟಿಯ ಒಂದು ಭಾಗವಾಗಿ ಯೋಗದ ಸಮಗ್ರ ಅಧ್ಯಯನ, ಅಭ್ಯಾಸ, ರಿಸರ್ಚ್ ಅಂದರೆ ಅನುಸಂಧಾನ, ಚಿಕಿತ್ಸಾ ಕ್ರಮವಾಗಿ ಹೀಗೆ ಹಲವು ರೀತಿಯಲ್ಲಿ ಬೆಳೆಸುವುದೇ ನಮ್ಮ ಧ್ಯೇಯವಾಗಿದೆ. ತಂ ವಿದ್ಯಾತ್ ದುಃಖ ಸಂಯೋಗ ವಿಯೋಗಂ ಯೋಗ ಸಂಹಿತಂ. ನಮಸ್ತೆ.
ನಮ್ಮ ಯೋಗ ವಿಭಾಗದ CIMR MAHE ಕಳೆದ 9 ವರ್ಷಗಳಿಂದಲೂ ಸತತವಾಗಿ ಯೋಗ ದಿನಾಚರಣೆಯನ್ನು ಆಚರಿಸಿಕೊಂಡು ಬಂದಿದೆ. ಈ ವರ್ಷದ MAHE ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಯೋಗ ದಿನಾಚರಣೆಯ ಕಾರ್ಯಕ್ರಮದ ಕೆಲವು ತುಣುಕುಗಳು ನಿಮಗಾಗಿ.
Let us start the practice with asana, pranayama and dhyana for self and society.
The better your practice, the better the flame. This quote by Sri PKS Iyengar, Padma Shri, Padma Bhushan, Padma Vibhushan awardee, a renowned yoga teacher and author, encapsulates the enduring essence of yoga as a practice that illuminates, empowers, particularly highlighting its potential to ignite and sustain personal growth and empowerment. As we celebrate the 10th International Day of Yoga with the theme Yoga for Self and Society.